ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನು ಅಂತಃಪುರದ ಸ್ತ್ರೀಯರಿಂದ ಪರಿವೃತನಾಗಿ ಅಶೋಕವನಕ್ಕೆ ಬಂದುದು ಎಂಬ ಹದಿನೆಂಟನೆಯ ಸರ್ಗಕ್ಕೆ ಸ್ವಾಗತ. ತಥಾ ವಿಪ್ರೇಕ್ಷ್ಯಮಾಣಸ್ಯ ವನಂ ಪುಷ್ಪಿತ ಪಾದಪಂ ವಿಚಿನ್ವತಶ್ಚ ವೈದೇಹೀಂ ಕಿಂಚಿಚ್ಚೇಷಾ ನಿಶಾ ಭವತ್. ಹನುಮಂತನು ಪುಷ್ಪಿತವಾದ ವೃಕ್ಷಗಳಿಂದ ನಿಬಿಡವಾಗಿದ್ದ ಅಶೋಕವನದಲ್ಲಿ ಜಾನಕಿಯನ್ನು ಹುಡುಕುತ್ತಿರುವಾಗಲೇ ರಾತ್ರಿಯ ಬಹುಭಾಗವು ಕಳೆದು ಸ್ವಲ್ಪ ಭಾಗ ಮಾತ್ರವೇ ಉಳಿದಿದ್ದಿತು. ರಾತ್ರಿಯು ಕಳೆಯುತ್ತಿದ್ದ ಆ ಸಮಯದಲ್ಲಿ ಸಾಂಗ ವೇದಾಧ್ಯಯನ ಮಾಡುತ್ತಿದ್ದ ಮಹಾಯಜ್ಞಗಳ ಯಾಜಕರಾಗಿದ್ದ ಬ್ರಾಹ್ಮಣ ರಾಕ್ಷಸರು ಮಾಡುತ್ತಿದ್ದ ವೇದಘೋಷಗಳನ್ನು ಹನುಮಂತನು ಕೇಳಿದನು. ಅದೇ ಸಮಯದಲ್ಲಿ ಮಹಾಬಾಹುವಾದ ದಶಗ್ರೀವನು ಇಂಪಾಗಿದ್ದ ಮಂಗಳವಾದ್ಯಗಳ ನಿನಾದದಿಂದ ಎಚ್ಚರಗೊಂಡನು. ಅವನು ಧರಿಸಿದ್ದ ಮಾಲೆಗಳು ಮತ್ತು ವಸ್ತ್ರಗಳು ಅಸ್ತವ್ಯಸ್ತವಾಗಿದ್ದವು. ಮಹಾಭಾಗನಾದ ಪ್ರತಾಪವಂತನಾದ ರಾಕ್ಷಸೇಂದ್ರನು ವೈದೇಹಿಯ ವಿಷಯವಾಗಿ ಯೋಚಿಸತೊಡಗಿದನು. ಮಾದಕ ಪದಾರ್ಥಗಳ ಸೇವನೆಯಿಂದ ಮದೋತ್ಕಟನಾಗಿದ್ದ ಮತ್ತು ಮನ್ಮಥನ ಪ್ರಭಾವದಿಂದ ಸೀತಾದೇವಿಯಲ್ಲಿಯೇ ಅತ್ಯಾಸಕ್ತನಾಗಿದ್ದ ರಾವಣನಿಗೆ ಕಾಮದ ಉದ್ವೇಗವನ್ನು ತಡೆಹಿಡಿಯಲು ಸಾಧ್ಯವಾಗಲಿಲ್ಲ. ಒಡನೆಯೇ ಆಭರಣಗಳೆಲ್ಲವನ್ನೂ ತೊಟ್ಟುಕೊಂಡು ನಯನ ಮನೋಹರವಾಗಿ ಸಿಂಗರಿಸಿಕೊಂಡು ಪರಮಶ್ರೇಷ್ಠವಾದ ಕಾಂತಿಯಿಂದ ರಾರಾಜಿಸುತ್ತಾ ಅಂತಃಪುರದಿಂದ ಹೊರಟು ಮಣಿಮಯವಾದ ಮತ್ತು ಕಾಂಚನಮಯವಾದ ತೋರಣಗಳಿಂದ ಸಮಲಂಕೃತವಾಗಿದ್ದ ರಾಜಬೀದಿಯನ್ನು ವೀಕ್ಷಿಸುತ್ತಾ ನಿಬಿಡವಾದ ವೃಕ್ಷಗಳಿಂದ ಕಂಗೊಳಿಸುತ್ತಿದ್ದ ಅಶೋಕವನಕ್ಕೆ ಬಂದನು. ಆ ಅಶೋಕ ವಾಟಿಕೆಯು ಸಕಲ ವಿಧವಾದ ಪುಷ್ಪಗಳಿಂದಲೂ ಫಲಗಳಿಂದಲೂ ತುಂಬಿ ಹೋಗಿದ್ದ ನಾನಾ ವಿಧವಾದ ವೃಕ್ಷಗಳಿಂದ ನಿಬಿಡವಾಗಿದ್ದಿತು. ನಾನಾ ವಿಧವಾದ ಸರೋವರಗಳಿಂದ ಸಮಲಂಕೃತವಾಗಿದ್ದಿತು. ನಾನಾ ಜಾತಿಯ ಪುಷ್ಪಗಳಿಂದ ಪರಿಶೋಭಿಸುತ್ತಿದ್ದಿತು. ಪರಮಾದ್ಭುತವಾದ ಮತ್ತು ಮದಿಸಿದ ಪಕ್ಷಿಗಳಿಂದ ವಿಚಿತ್ರಿತವಾಗಿದ್ದಿತು. ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತಿದ್ದ ವಿಧ ವಿಧವಾದ ಕೃತಕವಾದ ತೋಳಗಳಿಂದ ಸಮಾವೃತವಾಗಿದ್ದಿತು. ಹಲವು ಬಗೆಯ ಜಿಂಕೆಗಳಿಂದ ಸಮಾವೃತವಾಗಿದ್ದಿತು. ಪಕ್ವವಾಗಿ ಕೆಳಕ್ಕೆ ಬಿದ್ದ ಹಣ್ಣುಗಳಿಂದ ಆ ಭೂಪ್ರದೇಶವು ಮುಚ್ಚಿ ಹೋಗಿದ್ದಿತು. ದೇವ ಗಂಧರ್ವ ಸ್ತ್ರೀಯರು ಮಹೇಂದ್ರನನ್ನು ಅನುಸರಿಸಿ ಹೋಗುವಂತೆ ನೂರಾರು ಮಂದಿ ಅಂತಃಪುರದ ಸ್ತ್ರೀಯರು ರಾವಣೇಶ್ವರನನ್ನು ಅನುಸರಿಸಿ ಹೋಗುತ್ತಿದ್ದರು. ಹಾಗೆ ಹೋಗುತ್ತಿದ್ದವರಲ್ಲಿ ಕೆಲವರು ಸುವರ್ಣಮಯವಾದ ದೀವಟಿಕೆಗಳನ್ನು ಹಿಡಿದು ಮುಂದೆ ಹೋಗುತ್ತಿದ್ದರು. ಕೆಲವರು ಬೀಸಣಿಗೆಗಳನ್ನು ಚಾಮರಗಳನ್ನು ಹಿಡಿದಿದ್ದರು. ಕೆಲವರು ಸುವರ್ಣಮಯವಾದ ಕಲಶಗಳಲ್ಲಿ ನೀರನ್ನು ತುಂಬಿಕೊಂಡು ಮುಂದೆ ಹೋಗುತ್ತಿದ್ದರು. ಕೆಲವರು ಅಗ್ರಭಾಗದಲ್ಲಿ ಮಂಡಲಾಕಾರವಾಗಿದ್ದ ಆಸನಗಳನ್ನು ಹಿಡಿದು ಹೋಗುತ್ತಿದ್ದರು. ಕುಶಲೆಯಾದ ಅಂಗನೆಯೊಬ್ಬಳು ಮದಿರೆಯಿಂದ ತುಂಬಿದ ಸುವರ್ಣಮಯವಾದ ಪಾನಪಾತ್ರೆಯನ್ನು ಬಲಗೈಯಲ್ಲಿ ಹಿಡಿದಿದ್ದಳು. ಮತ್ತೊಬ್ಬಳು ಶ್ವೇತ ಛತ್ರವನ್ನು ಹಿಡಿದು ರಾವಣನ ಮುಂದೆ ಹೋಗುತ್ತಿದ್ದಳು. ಆ ಛತ್ರವು ರಾಜಹಂಸದಂತೆ ಪ್ರಕಾಶಮಾನವಾಗಿಯೂ ಪೂರ್ಣಚಂದ್ರನ ಪ್ರಭೆಯಂತೆ ಅಮಿತವಾದ ಪ್ರಭೆಯಿಂದಲೂ ಕೂಡಿದ್ದಿ ಕೂಡಿಯೂ ಇದ್ದಿತು. ಅದಕ್ಕೆ ಸುವರ್ಣಮಯವಾದ ದಂಡವಿದ್ದಿತು. ಮಧುಪಾನದಿಂದ ಮತ್ತರಾಗಿದ್ದ ಅಂತಃಪುರ ಸ್ತ್ರೀಯರ ಕಣ್ಣುಗಳು ನಿದ್ರೆಯಿಂದ ಭ್ರಮಿಸುತ್ತಿದ್ದವು. ಕೋಲು ಮಿಂಚುಗಳು ಮೋಡವನ್ನು ಅನುಸರಿಸಿ ಹೋಗುವಂತೆ ಅಂತಃಪುರದ ಸ್ತ್ರೀಯರು ರಾವಣೇಶ್ವರನನ್ನು ಅನುಸರಿಸಿ ಹೋಗುತ್ತಿದ್ದರು. ಆಗ ತಾನೇ ನಿದ್ರೆಯಿಂದ ಎಚ್ಚೆತ್ತು ಬಂದಿದ್ದ ಆ ಪ್ರಮದೆಯರ ಹಾರ ಕೇಯೂರಗಳು ಅಸ್ತವ್ಯಸ್ತವಾಗಿದ್ದವು. ಅಂಗರಾಗಗಳೆಲ್ಲವೂ ಅಳಿಸಿ ಹೋಗಿದ್ದವು. ತಲೆಗೂದಲು ಕೆದರಿ ಹೋಗಿದ್ದಿತು. ಮುಖಗಳಲ್ಲಿ ಬೆವರು ತುಂಬಿದ್ದಿತು. ಸುಂದರ ಮುಖಿಯರಾಗಿದ್ದ ಅವರು ಪೂರ್ತಿ ಇಳಿಯದ ಮಧುವಿನ ಮತ್ತಿನಿಂದಲೂ ನಿದ್ರೆಯಿಂದಲೂ ತತ್ತರಿಸುತ್ತಿದ್ದರು. ಅವರು ಹಾಕಿಕೊಂಡಿದ್ದ ಹಾರಗಳು ಬೆವರಿನಿಂದ ಬಾಡಿ ಹೋಗಿದ್ದವು. ಹೂವಿನ ಗುಚ್ಛದಿಂದ ಕೂಡಿದ್ದ ಅವರ ಕೇಶರಾಶಿಯು ಕೆದರಿ ಹೋಗಿದ್ದಿತು. ಕಣ್ಣುಗಳು ಎಂತಹವರನ್ನು ವಿಮೋಹಗೊಳಿಸುತ್ತಿದ್ದವು. ಹಾಗಿದ್ದ ರಾವಣನ ಪ್ರಿಯ ಭಾರ್ಯೆಯರು ರಾವಣನನ್ನು ಗೌರವಿಸುವ ಸಲುವಾಗಿಯೂ ಸೀತೆಯನ್ನು ನೋಡಬೇಕೆನ್ನುವ ಬಯಕೆಯಿಂದಲೂ ರಾವಣನ ಹಿಂದೆ ಹೋಗುತ್ತಿದ್ದರು. ಆ ವರನಾರಿಯರ ಪತಿಯಾದ ರಾವಣನು ಕಾಮವಶನಾಗಿದ್ದನು, ಮೂಢನಾಗಿದ್ದನು. ಸೀತೆಯಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿ ಮಂದಗತಿಯಿಂದ ಮುನ್ನಡೆಯುತ್ತಿದ್ದು ಪ್ರಕಾಶಮಾನನಾಗಿ ಕಾಣುತ್ತಿದ್ದನು. ಶಿಂಶುಪ ವೃಕ್ಷದಲ್ಲಿ ಅಡಗಿಕೊಂಡಿದ್ದ ವಾಯುಪುತ್ರನಾದ ಹನುಮಂತನು ಶ್ರೇಷ್ಠರಾದ ಆ ರಾವಣನ ಭಾರ್ಯೆಯರ ಒಡ್ಯಾಣಗಳ ಮತ್ತು ಕಾಲಂದುಗೆಗಳ ಧ್ವನಿಯನ್ನು ಕೇಳಿದನು. ಅಂತೆಯೇ ಅವರ ಜೊತೆಯಲ್ಲಿ ಅಶೋಕವನದ ದ್ವಾರ ದೇಶದ ಬಳಿಗೆ ಬಂದ ರಾವಣನನ್ನು ನೋಡಿದನು. ರಾವಣನು ಇತರರಿಂದ ಊಹಿಸಲು ಕೂಡ ಸಾಧ್ಯವಾಗದಷ್ಟು ಬಲ ಪೌರುಷಗಳನ್ನು ಹೊಂದಿದ್ದನು. ಅಸದೃಶವಾದ ಸಾಹಸ ಕಾರ್ಯಗಳನ್ನು ಮಾಡಿದ್ದನು. ಅವನ ಮುಂದೆ ಶ್ರೇಷ್ಠರಾದ ಸ್ತ್ರೀಯರು ಸುಗಂಧಯುಕ್ತವಾದ ಎಣ್ಣೆಯಿಂದ ನೆನೆಸಿದ ಅನೇಕ ದೀವಟಿಕೆಗಳನ್ನು ಒಯ್ಯುತ್ತಿದ್ದರು. ಆ ದೀಪಗಳ ಬೆಳಕಿನಿಂದ ರಾವಣನು ಅತ್ಯಂತ ಪ್ರಕಾಶಮಾನವಾಗಿ ಕಾಣುತ್ತಿದ್ದನು. ಕಾಮ ಮದ ದರ್ಪಗಳಿಂದ ಕೂಡಿದ್ದನು. ಅವನ ಕಣ್ಣುಗಳು ಕೆಂಪಾಗಿಯೂ ವಿಶಾಲವಾಗಿಯೂ ವಕ್ರವಾಗಿಯೂ ಎದ್ದವು. ಕುಸುಮ ಚಾಪವನ್ನು ತೊರೆದು ಪ್ರತ್ಯಕ್ಷವಾಗಿ ಕಾಣಿಸಿಕೊಂಡ ಕಾಮದೇವನಂತೆಯೇ ಕಾಣುತ್ತಿದ್ದನು. ಹಾಲನ್ನು ಕಡೆದಾಗ ಹೊರಬರುವ ನೊರೆಯಂತೆ ಬಿಳುಪಾದ ಶುಭ್ರವಾದ ಮತ್ತು ಶ್ರೇಷ್ಠವಾದ ವಸ್ತ್ರಗಳನ್ನುಟ್ಟಿದ್ದು ಪುಷ್ಪಮಾಲೆಗಳಿಂದ ಸಮಲಂಕೃತನಾಗಿದ್ದನು. ತನ್ನ ಜಾಗದಿಂದ ಜಾರಿ ತೋಳ ಬ ತೋಳಂದಿಗೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ಮೇಲು ವಸ್ತ್ರವನ್ನು ಮೇಲಕ್ಕೆ ಸೆಳೆದುಕೊಳ್ಳುತ್ತಿದ್ದನು. ನೂರಾರು ಎಲೆಗಳಿಂದಲೂ ಪುಷ್ಪಗಳಿಂದಲೂ ಸಮಾವೃತನಾಗಿ ಎಲೆಗಳಿಂದ ಸಮೃದ್ಧವಾಗಿದ್ದ ಶಿಂಶುಪ ವೃಕ್ಷದಲ್ಲಿ ಅಡಗಿ ಕುಳಿತಿದ್ದ ಹನುಮಂತನು ಆ ವೇಳೆಯಲ್ಲಿ ಹತ್ತಿರ ಬರುತ್ತಿರುವವನು ಯಾರಿರಬಹುದೆಂದು ಜಿಜ್ಞಾಸೆ ಮಾಡತೊಡಗಿದನು. ಹಾಗೆಯೇ ರಾವಣನ ಕಡೆಗೆ ನೋಡುತ್ತಿದ್ದಾಗ ಹಿಂಬಾಲಿಸಿ ಬರುತ್ತಿದ್ದ ರೂಪ ಯೌವನ ಸಂಪನ್ನೆಯರಾದ ಶ್ರೇಷ್ಠರಾದ ರಾವಣನ ಭಾರ್ಯೆಯರನ್ನು ನೋಡಿದನು. ಹೀಗೆ ಕಡು ಚೆಲುವೆಯರಾಗಿದ್ದ ಆ ವರನಾರಿಯರಿಂದ ಸಪರಿವೃತನಾಗಿದ್ದ ಮಹಾ ಯಶಸ್ವಿಯಾದ ರಾಕ್ಷಸೇಶ್ವರನು ಮೃಗ ಪಕ್ಷಿಗಳಿಂದ ನಿನಾದಿತವಾಗಿದ್ದ ಪ್ರಮದೆಯರ ಕ್ರೀಡಾವನವೆಂದು ಪ್ರಸಿದ್ಧವಾಗಿದ್ದ ಅಶೋಕವನಕ್ಕೆ ಬಂದನು. ಆ ಸಮಯದಲ್ಲಿ ವಿಚಿತ್ರವಾದ ಆಭರಣಗಳನ್ನು ಧರಿಸಿದ್ದ ರಾವಣನು ಮದೋನ್ಮತ್ತನಾಗಿದ್ದನು. ಗೂಟದಂತಹ ಕಿವಿಗಳನ್ನು ಹೊಂದಿದ್ದನು. ವಿಶ್ರವಸನ ಮಗನಾದ ರಾಕ್ಷಸರ ಅಧಿಪತಿಯಾದ ರಾವಣನು ಮಹಾಬಲಿಷ್ಠನಾಗಿದ್ದನು. ತಾರೆಗಳಿಂದ ಸುತ್ತುವರಿಯಲ್ಪಟ್ಟ ಚಂದ್ರನಂತೆ ವರನಾರಿಯರಿಂದ ಸುತ್ತುವರಿಯಲ್ಪಟ್ಟಿದ್ದ ತೇಜೋ ವಿಶಿಷ್ಟನಾಗಿದ್ದ ಆ ರಾವಣೇಶ್ವರನನ್ನು ಮಹಾ ತೇಜಸ್ವಿಯಾದ ಕಪೀಶ್ವರನಾದ ಹನುಮಂತನು ಶಿಂಶುಪ ವೃಕ್ಷದ ಎಲೆಗಳ ಮರೆಯಲ್ಲಿದ್ದುಕೊಂಡೇ ನೋಡಿದನು. ರಾವಣೋಯಂ ಮಹಾಬಾಹು, ಮಹಾಬಾಹುವಾದ ರಾವಣನು ಇವನೇ. ಸೋಯಮೇವ ಪುರಾಶೇತೆ ಪುರಮಧ್ಯೆ ಗೃಹೋತ್ತಮೆ, ಹಿಂದೆ ಲಂಕಾಪಟ್ಟಣದ ಮಧ್ಯದಲ್ಲಿದ್ದ ಶ್ರೇಷ್ಠವಾದ ಅರಮನೆಯಲ್ಲಿ ಮಲಗಿದ್ದವನು ಇವನೇ ಎಂಬುದಾಗಿ ನಿಶ್ಚಯಿಸಿ ತಾನಿದ್ದ ರೆಂಬೆಯಿಂದ ಕೆಳಗಿನ ರೆಂಬೆಗೆ ಧುಮುಕಿದನು. ಹನುಮಂತನು ಬುದ್ಧಿವಂತನು, ಮಹಾಮೇಧಾವಿಯು, ತೀಕ್ಷ್ಣವಾದ ತೇಜಸ್ಸುಳ್ಳವನು. ಆದರೂ ರಾವಣನ ರಾಕ್ಷಸೀಯ ಮಹಾ ತೇಜಸ್ಸಿನಿಂದ ನಡುಗುತ್ತಾ ಗುಹೆಯಂತಿದ್ದ ಎಲೆಗಳ ಮಧ್ಯದಲ್ಲಿಯೇ ಪುನಃ ಉಡುಗಿದನು. ಸೀತೆಯು ಸೀತೆಯ ತಲೆಗೂದಲಿನ ತುದಿಯು ಕಪ್ಪಾಗಿದ್ದಿತು. ಆಕೆಯು ಸುಂದರವಾದ ಕಟಿಪ್ರದೇಶವನ್ನು ಹೊಂದಿದ್ದಳು. ಅವಳ ಸ್ತನಗಳು ಒಂದಕ್ಕೊಂದಕ್ಕೆ ಸೇರಿಕೊಂಡಿರುವಂತೆ ಕಾಣುತ್ತಿದ್ದವು. ಒರೆಗಣ್ಣುಗಳು ಕಪ್ಪಾಗಿದ್ದವು. ಅಂತಹ ಚೆಲುವೆಯನ್ನು ನೋಡುವ ಬಯಕೆಯಿಂದಲೇ ರಾವಣನು ಅಲ್ಲಿಗೆ ಆಗಮಿಸಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡದ ಹದಿನೆಂಟನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.